ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಸಾರಿ ತಪ್ಪು ಮಾಡಿಲ್ಲ ಅಂತಂದರೂ ಜೈಲಿಗೆ ಹೋಗಬೇಕಾಗತ್ತೆ, ಎಷ್ಟೋ ಸಾರಿ ತಪ್ಪು ಮಾಡಿದರೂ ಸಹ ಜೈಲಿಗೆ ಹೋಗಬೇಕಾಗತ್ತೆ. ಹಾಗಾದರೆ ಈ ಜೈಲಿಗೆ ಹೋಗುವಂತಹ ಕಾಂಬಿನೇಷನ್ ಯಾವುದು? KP ಅಸ್ಟ್ರಾಲಜಿಯಲ್ಲಿ ನಾವು ಜೈಲಿಗೆ ವ್ಯಕ್ತಿ ಹೋಗ್ತಾರಾ ಅಥವಾ ಇಲ್ವಾ ಅನ್ನೋದನ್ನು ಹೇಗೆ ನೋಡ್ಬೋದು? ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತಾ, ಹೇಗಿರುತ್ತೆ, ಯಾವ ಥರ ನೋಡೋದು ಅನ್ನೋದ್ರ ಬಗ್ಗೆ ನೋಡೋಣ. ಇಲ್ಲಿ ಒಬ್ಬ ವ್ಯಕ್ತಿ ಕೇಳಿದರು, ಅಂದರೆ ನನಗೆ ಜೈಲಿಗೆ ಹೋಗುವಂತಹ ಭಯ ಇದೆ, ನಾನು ಜೈಲಿಗೆ ಹೋಗ್ತೀನಾ ಇಲ್ವಾ, ಜೈಲಿಗೆ ಹೋಗೋ ಸಾಧ್ಯತೆ ಇದೆಯಾ ಅಥವಾ ಇಲ್ವಾ ಅಂತ ಕೇಳಿದರು. ಒಂದು ವೇಳೆ ಶಾರ್ಟ್ ಪೀರಿಯಡಲ್ಲಿ ನೋಡೋದಾದರೆ ನಾವು ಅಂತರ್ಭುಕ್ತಿಗೆ ಹೆಚ್ಚು ಮಹತ್ವ ಕೊಟ್ಟು ನೋಡಬೇಕು. ಒಂದು ವೇಳೆ ಭಾಳ ಅಂದರೆ ನಾನು ಈ ವರ್ಷದಲ್ಲೇ ಜೈಲಿಗೆ ಹೋಗ್ತೀನಾ ಅಥವಾ ಈಗೊಂದು 6-7 ತಿಂಗಳಲ್ಲಿ ಜೈಲಿಗೆ ಹೋಗ್ತೀನಾ, ಈ ಥರ ಇದ್ದರೆ ನಾವು ಭುಕ್ತಿಗೆ ಹೆಚ್ಚು ಪ್ರಾಧಾನ್ಯತೆ ಕೊಡಬೇಕು, ಅದಕ್ಕೆ ಸಪೋರ್ಟಿವ್ ವಿಧಾನ ಅಂತರ್ಭುಕ್ತಿ ಆ ಒಂದು ಪೀರಿಯಡಲ್ಲಿ ಅಂತ ಅದನ್ನು ನೋಡಬೇಕು. ಇಲ್ಲಿ ಅವರು ಕೇಳಿದ್ದು, ನಾನು ಈಗೊಂದು 3-4 ತಿಂಗಳ ಅವಧಿಯಲ್ಲಿ ನಾನು ಜೈಲಿಗೆ ಹೋಗ್ತೀನಾ ಅಂತ. ಅಂಥ ಸಂದರ್ಭದಲ್ಲಿ ಸ್ವಲ್ಪ ಭುಕ್ತಿಯನ್ನು ಗಮನಿಸಿ, ಅಂತರ್ಭುಕ್ತಿಯನ್ನು ಸಹ ಗಮನಿಸಬೇಕು. ಸರಿ, ಅವರಿಗೆ ಯಾವ ಥರ ಉತ್ತರ ಬಂತು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಅದಕ್ಕೆ ಇದನ್ನು ಒಂದು ಪ್ರಶ್ನಾಶಾಸ್ತ್ರದ ಮೂಲಕ ನೋಡಲಾಗಿದೆ. ಹಾಗಾದರೆ ನಾವು ಜನ್ಮಕುಂಡ್ಲಿಯಿಂದ ನೋಡೋಕ್ಕೆ ಬರಲ್ವಾ ಅಂತಂದರೆ ಜನ್ಮಕುಂಡ್ಲಿಯಿಂದನೂ ನೋಡೋಕ್ಕೆ ಬರತ್ತೆ. ಆದರೆ ಪ್ರೆಸೆಂಟ್ ಸಿಚುವೇಶನನ್ನು ನೋಡೋದಕ್ಕೆ ನಾವು ಪ್ರಶ್ನಾಶಾಸ್ತ್ರವನ್ನು ಹಾಕಿದರೆ ತುಂಬ ಒಳ್ಳೆಯದು. ಸರಿ, ಇಲ್ಲಿ ನಾವು ಪ್ರಶ್ನಾಶಾಸ್ತ್ರವನ್ನು ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಳಲಾಗಿದೆ. ಅವರು ಕೇಳಿದಂತಹ ಪ್ರಶ್ನೆಗೆ ಯಾವ ಒಂದು ಪ್ರಶ್ನಾಶಾಸ್ತ್ರದ ಮಾದರಿ ಹಾಕಲಾಗಿತ್ತು ಅದನ್ನು ತೆಗೆದುಕೊಳ್ಳಲಾಗಿದೆ. ತಾವು ಬೇಕಾದರೆ ಜನ್ಮಕುಂಡಲಿಯ ಮುಖಾಂತರನೂ ಸಹ ನೋಡ್ಬೋದು. ಸರಿ, ಈಗ ನೋಡೋಣ ಹೇಗೆ ಅಂತ. ಇಲ್ಲಿ 162 ಸಂಖ್ಯೆಯನ್ನು ಅವರು ಹೇಳಿದರು. ಹಾಗೆಯೇ ಅದಕ್ಕೆ ಈ ರೀತಿ ಕುಂಡಲಿ ರೆಡಿ ಆಯಿತು, ಪ್ರಶ್ನಾ ಕುಂಡಲಿ. ಸರಿ, ಹಾಗಾದರೆ ಹೇಗೆ ನೋಡೋದು ಜೈಲಿಗೆ ಹೋಗೋದನ್ನು? ಜೈಲಿಗೆ ಹೋಗಬೇಕಾದ್ರೆ ಹೋಗ್ತಾರೋ ಇಲ್ಲೋ ಅಂತ ನೋಡಬೇಕಾದ್ರೆ ಮುಖ್ಯವಾಗಿ ಜೈಲನ್ನು ಸೂಚಿಸುವಂಥ ಮನೆ ಯಾವುದು? 12th house. ಅದಕ್ಕೆ 12th cuspal ಸಬ್ಲಾರ್ಡ್ನ ನಾವಿಲ್ಲಿ ನೋಡಬೇಕು. ಹಾಗಾದರೆ 12th cuspal sublord ಇಲ್ಲಿ ಯಾವುದು? ಕೇತು.
ಹಾಗಾದರೆ ಕೇತು ಕಾಂಬಿನೇಷನ್ ಹೇಗಿದೆ? ಕಾಂಬಿನೇಷನಲ್ಲಿ ಯಾವುದು ಬಂದರೆ ಜೈಲನ್ನು ಸೂಚಿಸುತ್ತೆ? 3 8 12, 3 8 ಮತ್ತು 12ನೇ ಮನೆ. 3 ಇರ್ಬೋದು ಅಥವಾ 8 ಇರ್ಬೋದು ಅಥವಾ 12 ಇರ್ಬೋದು. ಇವು ಮೂರಲ್ಲಿ ಒಂದಿದ್ರೂ ಸಹ ನಾವು ಪರಿಗಣನೆಗೆ ತಗೊಳ್ತಕ್ಕಂಥದ್ದು. ಅದರಲ್ಲಿ 8 ಮತ್ತು 12 ಸ್ವಲ್ಪ ಸ್ಟ್ರಾಂಗ್ ಇರ್ತಕ್ಕಂಥದ್ದು. ಇಲ್ಲಿ ಹಾಗಾದರೆ ನೋಡೋಣ ಹೇಗೆ 12ನೇ ಕಸ್ಪಲ್ ಸಬ್ಲಾರ್ಡ್ ಏನು ಹೇಳುತ್ತೆ ಅಂತ. ಕೇತು ಬಂದಿದೆ. ಕೇತುನಲ್ಲಿ ನಾವಿಲ್ಲಿ ನೋಡ್ತಿದ್ದೀವಿ ಕಾಂಬಿನೇಷನ್ನು 8 ಇದೆ, ಅಂದರೆ 3 8 12ದಲ್ಲಿ 8 ಇದೆ. ಅದಕ್ಕೆ ಇವರಿಗೆ ಜೈಲ್ ಆಗುತ್ತೆ ಅನ್ನೋದನ್ನು ಕಸ್ಪಲ್ ಸಬ್ಲಾರ್ಡ್ ಹೇಳುತ್ತೆ. ಇದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ನಾವು ದಶಾಭುಕ್ತಿ ಅಂತರ್ಭುಕ್ತಿಯನ್ನು ನೋಡೋಣ. ಸರಿ, ಅವರಿಗೆ ನಡೀತಾ ಇರ್ತಕ್ಕಂತಹ ದಶೆ ಇಲ್ಲಿ ಶುಕ್ರದಶೆ, ರಾಹು ಭುಕ್ತಿ ನಡೀತಾ ಇರ್ತಕ್ಕಂತಹ ಸಮಯ. ಇಲ್ಲಿ ನಾವು ಅಂತರ್ಭುಕ್ತಿ ಅಂದರೆ ಒಂದು 3-4 ತಿಂಗಳ ಅವಧಿಗೆ ಕೇಳಿದ್ರಿಂದ ಅಂತರ್ಭುಕ್ತಿಯನ್ನು ಸಹ ನಾವು ಗಣನೆಗೆ ತೆಗೆದುಕೊಳ್ಬೇಕು. ಆ ಒಂದು ಸಂದರ್ಭದಲ್ಲಿ ನಡೀತಾ ಇರತಕ್ಕಂತಹ ಒಂದು ಅಂತರ್ಭುಕ್ತಿಯನ್ನು ನಾವಿಲ್ಲಿ ಗಮನಿಸೋದಾದರೆ ಅವರು 4 ಜೂನ್ಗೆ ಕೇಳಿರ್ತಕ್ಕಂಥದ್ದು. ಹಾಗಾದರೆ ಇಲ್ಲಿ ಸೂರ್ಯ ಅಂತರ್ಭುಕ್ತಿ ನಮಗೆ ನಾವಿಲ್ಲಿ ಪರಿಗಣನೆಗೆ ತೆಗೆದುಕೊಳ್ತಕ್ಕಂಥದ್ದು. ಹಾಗಾದರೆ ಇಲ್ಲಿ ಶುಕ್ರ ದಶ ಸ್ವಲ್ಪ ಲಾಂಗ್ ಪೀರಿಯಡು, ಆದರೂ ದಶೆಯಲ್ಲಿ ಏನಾದರೂ ಇಂಡಿಕೇಷನ್ ಇದೆಯಾ? 8 ಮತ್ತು 12 ಇದೆ. 3 8 12 ಕಾಂಬಿನೇಷನ್ ಇರೋದ್ರಿಂದ ಪ್ಲ್ಯಾನೆಟರಿ ಲೆವೆಲಲ್ಲಿ ಸಬ್ ಲಾರ್ಡ್ ಲೆವೆಲಲ್ಲಿದೆ. ಅಂದರೆ ಶುಕ್ರ 12 ಸೂಚಿಸ್ತಾ ಇದೆ, ಇಲ್ಲಿ ಕೇತು ಉಪಾಧಿಪತಿ 8 ಸೂಚಿಸ್ತಾ ಇದೆ. ಹಾಗೆ ಇಲ್ಲಿ ನಾವು ರಾಹು ಭುಕ್ತಿ ಕೂಡ ತುಂಬ ಇಂಪಾರ್ಟೆಂಟು ಒಂದು ಇವೆಂಟ್ ಆಗೋದಕ್ಕೆ. ಇಲ್ಲಿ ನಾವು ನೋಡ್ತಿದ್ದೀವಿ 3 8 12ರಲ್ಲಿ ಯಾವುದಾದ್ರೂ ಇದನ್ನು 8 ಇದೆ, ಅದು ನಕ್ಷತ್ರ ಮತ್ತು ಉಪಾಧಿಪತಿ ಲೆವೆಲಲ್ಲೂ ಸಹ 8 ಇದೆ. ಸರಿ, ಅಂದರೆ 8 ಸ್ಟ್ರಾಂಗ್ ಆಗಿದೆ. ಈಗ ನಾವಿಲ್ಲಿ ನೋಡ್ತಕ್ಕಂಥದ್ದು ಸೂರ್ಯ ಅಂತರ್ಭುಕ್ತಿ. ಸೂರ್ಯ ಅಂತರ್ಭುಕ್ತಿ ಹೇಗಿದೆ ಹಾಗಾದರೆ? ಈ ಸೂರ್ಯ ಅಂತರ್ಭುಕ್ತಿ ಎಲ್ಲಿ ನಾವು ನೋಡ್ತಾ ಇದ್ದೀವಿ 8 ಇದೆ, ಅಲ್ಲಿ ಕೂಡ ನಮಗೆ 8 ಕಾಣಿಸ್ತಾ ಇದೆ. ಹಾಗೆ ಸೂರ್ಯನ ನಂತರ ಬರ್ತಕ್ಕಂತಹ ಅಂತರ್ಭುಕ್ತಿ ಚಂದ್ರ, ಚಂದ್ರನಲ್ಲಿನೂ 12 ಇದೆ. ಹಾಗೆ ನಂತರ ಬರ್ತಕ್ಕಂತಹ ನಾವು ಮಂಗಳನಲ್ಲಿ ನೋಡಿದಾಗೂ ಸಹಿತ 8 ಮತ್ತು 12 ಇದೆ. ಅಂದರೆ ಅಂತರ್ಭುಕ್ತಿ ಕ್ರಮವಾಗಿ ಬರ್ತಕ್ಕಂಥದ್ದು. ಇಲ್ಲಿ ನಾವು ನೋಡ್ತಿದ್ದೀವಿ ಏನು ಅಂತರ್ಭುಕ್ತಿಗಳು ಮತ್ತು ನೆಕ್ಸ್ಟು ಜೂನ್ನಿಂದ ಜುಲೈ, ಆಗಸ್ಟ್, ಸೆಪ್ಟೆಂಬರ್ವರೆಗೂ ಸಹ ಚಂದ್ರ ಇದೆ. ನಂತರ ನವೆಂಬರ್ವರೆಗೂ ನಾವು ನೋಡ್ತಿದ್ದೀವಿ ಕುಜ ಇದೆ. ಹೀಗೆ ಇವು ಮೂರಲ್ಲಿನೂ ಸಹ 3, 8, 12ರಲ್ಲಿ ಒಂದಲ್ಲ ಒಂದು ಮನೆಯನ್ನು ಸೂಚಿಸ್ತಾ ಇದೆ. ಅಂದರೆ ಇಲ್ಲಿ ಸ್ಪಷ್ಟವಾಗಿ ಭುಕ್ತಿ ಅಂತರ್ಭುಕ್ತಿಗಳು ಸಹಿತವಾಗಿ ಏನನ್ನು ಸೂಚಿಸ್ತಾ ಇದೆ, ಬರೀ ಕಸ್ಪಲ್ ಸಬ್ಲಾರ್ಡ್ ಅಷ್ಟೇ ಅಲ್ಲ, ಅದು ಕೂಡ ಸೂಚಿಸ್ತಾ ಇದೆ. ಒಂದು ವೇಳೆ ಕಸ್ಪಲ್ ಸಬ್ಲಾರ್ಡ್ ಸೂಚಿಸಿ ಮತ್ತು ಭುಕ್ತಿ ಅಂತರ್ಭುಕ್ತಿಯಲ್ಲೂ ಬಂದಿಲ್ಲ ಅಂತಂದರೆ, ಮತ್ತು ಮುಂದೆ ಮುಂದೆ ಅನೇಕ ಅಂತರ್ಭುಕ್ತಿಗಳಲ್ಲೂ ಬಂದಿಲ್ಲ ಅಂತಂದರೆ ಆಗ ಜೈಲಿಗೆ ಹೋಗಲ್ಲ ಅಂತ ಅರ್ಥ ಆಗುತ್ತೆ. ಆದರೆ ಇಲ್ಲಿ ಕಸ್ಪಲ್ ಸಬ್ಲಾರ್ಡು ಸೂಚಿಸ್ತಾ ಇದೆ, ಭುಕ್ತಿ ಅಂತರ್ಭುಕ್ತಿಗಳು ಸೂಚಿಸ್ತಾ ಇದೆ ಅಂತಂದರೆ ಇಲ್ಲಿ ಜೈಲಿಗೆ ಹೋಗ್ತಾರೆ ಅಂತ. ಹಾಗಾದರೆ ಜೈಲಿಗೆ ಹೋದರೆ ಬೇಲ್ ಆಗುತ್ತೋ ಇಲ್ಲೋ, ನೆಕ್ಸ್ಟ್ ಕ್ವಶನ್. ಹಾಗಾದರೆ ಬೇಲ್ ಆಗುತ್ತೋ ಇಲ್ಲೋ ಅನ್ನುವಂಥದ್ದನ್ನು ನಾವು ಹೇಗೆ ಕಂಡುಹಿಡಿಯುವಂಥದ್ದು, ಜಾಮೀನು ಸಿಗುತ್ತೋ ಇಲ್ಲೋ? ಅದಕ್ಕೆ ಕಾಂಬಿನೇಷನು 2, 4, 11 ಅಂದರೆ ಬಂಧನದಿಂದ ಮನೆಗೆ ಮರಳ್ತಕ್ಕಂತಹ ಕಾಂಬಿನೇಷನ್ ಅಥವಾ ಒಂದು ಜಾಮೀನು ಸಿಗ್ತಕ್ಕಂತಹ ಕಾಂಬಿನೇಷನ್. ಹಾಗಾದರೆ ಇದೇನಾ ಅಂತ ನೋಡೋಣ. ಹಾಗಾದರೆ ಇಲ್ಲಿ ನಾವು ನೋಡ್ತಕ್ಕಂಥದ್ದು ಬೇಲ್ ಅಥವಾ ಜಾಮೀನು ಸಿಗುತ್ತಾ ಅಥವಾ ಇಲ್ವಾ ಅಂತ. ಇಲ್ಲಿ ನಾವು ನೋಡೋದಕ್ಕೆ ಹೋದರೆ ನಮಗೆ ಅಂತರ್ಭುಕ್ತಿಗಳಲ್ಲಿ 2, 4 ಕಾಣ್ ಸಿಗುತ್ತೆ. ಅಂದರೆ ಚಂದ್ರ ಅಂತರ್ಭುಕ್ತಿಯಲ್ಲಿ, ಸೂರ್ಯನಲ್ಲಿನೂ ನಮಗೆ 11 ಕಾಣ್ತಾ ಇದೆ. ಹಾಗೆಯೇ ಇಲ್ಲಿ ನೆಕ್ಸ್ಟು ನಾವು ಭುಕ್ತಿಯಲ್ಲೂ ನೋಡಿದಾಗ, ಹಾಗಾದರೆ ಭುಕ್ತಿಯಲ್ಲಿ ಏನಾದ್ರೂ ಸಾಧ್ಯತೆ ಇದೆಯಾ ಆ ಅವಧಿಗಳಲ್ಲಿ ಅಂತ ನೋಡಿದಾಗ ಭುಕ್ತಿಯಲ್ಲಿ ಕ್ಲಿಯರ್ ಆಗಿ 2, 4, 11 ಕಾಂಬಿನೇಷನ್ ಇದೆ. ಅಂದರೆ ಜೈಲಾದರೂ ಸಹಿತವಾಗಿ ಇಲ್ಲಿ ಏನಾಗುತ್ತೆ, ಜಾಮೀನು ಸಿಗುತ್ತೆ ಅಂತಕ್ಕಂಥದ್ದು. ಹೀಗೆ ನಾವು ಒಬ್ಬ ವ್ಯಕ್ತಿ ಜೈಲಿಗೆ ಹೋಗ್ತಕ್ಕಂಥದ್ದು ಮತ್ತು ಅವನಿಗೆ ಜಾಮೀನು ಸಿಗ್ತಕ್ಕಂಥದ್ದನ್ನು ಈ ಥರ ಭುಕ್ತಿ ಅಂತರ್ಭುಕ್ತಿಯ ಕನ್ಫರ್ಮೇಷನ್ ಮೂಲಕ ನೋಡ್ಬೋದು. ಇದಾಗಿತ್ತು ಇವತ್ತು ನಾವು KP astrology ಮುಖಾಂತರ ಹೇಗೆ ಒಬ್ಬ ವ್ಯಕ್ತಿ ಜೈಲಿಗೆ ಹೋಗೋದಕ್ಕೆ ಹೇಗೆ ಕಸ್ಪಲ್ ಸಬ್ಲಾರ್ಡ್, ಹೇಗೆ ಭುಕ್ತಿ ಅಂತರ್ಭುಕ್ತಿಗಳು ಯಾವ ಯಾವ ಕಾಂಬಿನೇಷನ್ ಸೂಚಿಸಿದಾಗ ಹೇಗಾಗುತ್ತೆ, ಜೈಲಿಗೆ ಹೋಗ್ತಾರಾ ಅಥವಾ ಇಲ್ವಾ, ಅಥವಾ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.